ಹಲೋ ಫ್ರೆಂಡ್ಸ್, ನಮಸ್ಕಾರ. ಇದೇನಿದು ಕಬ್ಬು ತಂದ್ಬಿಟ್ಟು ಏನು ಅಡುಗೆ ಮಾಡ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಇದು ಕಬ್ಬಲ್ಲ ಫ್ರೆಂಡ್ಸ್, ಇದು ಕಳಲೆ ಅಂತ ಸಿಗುತ್ತೆ. ಇದು ಬಿದಿರಿನ ಚಿಗುರು, ಇದಕ್ಕೆ ಕಳಲೆ ಅಂತಾರೆ, ಬಿದಿರಿಂದು ಇದು. ಮಳೆಗಾಲ ಮುಗಿದ್ಮೇಲೆ ನೋಡಿ ಈ ಥರ ಬೆ ಎಲ್ಲ ಕಡೆನೂ ಮಾರ್ತಿರ್ತಾರೆ. ಇದು ದೇಹಕ್ಕೆ ತುಂಬ ಒಳ್ಳೆಯದು, ಪ್ರೋಟೀನು, ಕ್ಯಾಲ್ಶಿಯಂ, ಮೆಗ್ನೀಷಿಯಮ್ಮು, ಹಾಗೆ ಇದ್ರ ನಾರಿನ ಅಂಶ ತುಂಬ ಇರೋದ್ರಿಂದ ದೇಹಕ್ಕೆ ತುಂಬ ಒಳ್ಳೆಯದು. ಹಾಗೆ ನಿಮಗೆ ಈ ಕೊಲೆಸ್ಟ್ರಾಲ್ ಎಲ್ಲ ರಿಮೂವ್ ಮಾಡುತ್ತೆ, ಆಮೇಲೆ ದೇಹದ ತೂಕ ಕೂಡ ಕಡಿಮೆ ಮಾಡುತ್ತೆ. ಸೊ ಹಾಗಾಗಿ ಇದನ್ನು ತುಂಬ ಜನ ತಗೊಳ್ತಾರೆ. ಇದನ್ನು ಹೇಗೆ ಮಾಡೋದು ಅಂದರೆ, ಇದ್ರ ಮೇಲ್ಗಡೆ ಇರುವಂಥ ಸಿಪ್ಪೆ ಎಲ್ಲ ತೆಗಿಬೇಕು, ಹಾಗೆ ಅಲ್ಲಲ್ಲಿ ಗಂಟುಗಳಿರುತ್ತೆ ಅದು ಕೂಡ ತೆಗೆದು ಬಿಡಬೇಕು. ಆಮೇಲೆ ಇದು ಎಳೆದಿದ್ದಷ್ಟು ಚ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ನಾರು ಅಷ್ಟು ಬರೋದಿಲ್ಲ. ಸೊ ಹಾಗಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಇದು ತುಂಬಾ ಎಳೆದಿರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಅಂದರೆ ತಿಂದಾಗ ನೀವು ಹಸಿ ತಿಂದಾಗ ತುಂಬಾ ಕಹಿ ಇರುತ್ತೆ ಇದು. ಇದಕ್ಕೆ ನೀವು ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ನೀರಲ್ಲಿ, ಒಂದು ಮಣ್ಣಿನ ಪಾತ್ರೆಯಲ್ಲಿ ನಾನು ಉಪ್ಪನ್ನು ಹಾಕ್ಬಿಟ್ಟು, ಉಪ್ಪು ನೀರು ಹಾಕ್ಬಿಟ್ಟು ಆಮೇಲೆ ಈ ಕಳಲೆನ ಅದನ್ನು ಕಟ್ ಮಾಡಿರೋದನ್ನು ಅದರಲ್ಲೇ ನೆನೆಸಿಟ್ಟಿದ್ದೆ. ಸೊ ಇದು ನಾನು ಎರಡು ಮೂರು ದಿನ ನೆನೆಸಿದ್ದೆ. ದಿನ ನೀರು ಕೂಡ ಚೇಂಜ್ ಮಾಡಬೇಕು. ಆಮೇಲೆ ಈ ಇದರಲ್ಲಿರುವಂಥ ಕಹಿ ಅಂಶ ಎಲ್ಲ ಹೋಗಬೇಕು. ಅಲ್ಲಿವರೆಗೂ ನೀವು ಚೆನ್ನಾಗಿ ತೊಳಿಬೇಕು. ಅದನ್ನು ಒಂದು ಐದಾರು ಸತಿ ತೊಳೆದು ಒಂದೆರಡು ಮೂರು ದಿನ ನೆನೆಸ್ಬೇಕು. ಆಮೇಲೆ ಡೈಲಿ ನೀರು ಕೂಡ ಚೇಂಜ್ ಮಾಡಬೇಕು. ಆವಾಗ ಆ ಕಹಿ ಅಂಶ ಎಲ್ಲ ಹೋಗಿ ಆಮೇಲೆ ಇದು ಕಳಲೆ ಉಪಯೋಗಕ್ಕೆ ಬರುವಂಥದ್ದು. ಇಲ್ಲಾಂದರೆ ಕಹಿ ಕಹಿ ಬಂದ್ಬಿಡುತ್ತೆ. ಸೊ ಇದ್ರ ಜೊತೆಗೆ ಹೆಸರು ಕಾಳು, ಮೊಳಕೆ ಹಿಡ್ದಿರೋಂಥ ಹೆಸರು ಕಾಳು ಹಾಗೆ ಕಡಲೆಕಾಳನ್ನು ಹಾಕ್ತಾ ಇದ್ದೀನಿ. ಮೊದಲು ಕಳಲೆನ ನಾವು ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ವಲ್ಲ, ಅದನ್ನು ಒಂದು ಪಾತ್ರೆಗೆ ಹಾಕ್ಬಿಟ್ಟು ಒಂದು ಎರಡು ಮೂರು ಗ್ಲಾಸಷ್ಟು ನೀರನ್ನು ಹಾಕಿ ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಬೇಯಿಸಿದ್ದೀನಿ. ಇವಾಗ ಇದಕ್ಕೆ ಉಪ್ಪು, ಖಾರ, ಒಂದು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಒಂದು ಐದು ನಿಮಿಷ ಬೇಯಿಸ್ಬೇಕು. ಇದ್ರ ಜೊತೆಗೆ ಪಾನ್ ಪುಲಿ ಅಂತ ಸಿಗುತ್ತೆ, ಇಲ್ಲಾಂದರೆ ಕೂರ್ಗತ್ರ ಎಲ್ಲ ಸಿಗುತ್ತೆ ಹುಳಿ ಅದು, ಇಲ್ಲಾಂದರೆ ನಿಮ್ಮ ಮನೇಲಿ ಇಲ್ಲ ಅಂದರೆ ಒಂದು ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕೋಬೋದು. ಒಂದು ಹತ್ತು ನಿಮಿಷ ಆದಮೇಲೆ ಬೆಂದಾದಮೇಲೆ ಈ ಮೊಳಕೆ ಹಿಡ್ದಿರೋಂಥ ಹೆಸರು ಕಾಳು ಹಾಗೆ ಕಡಲೆಕಾಳು ಎರಡೂ ಕೂಡ ಆ್ಯಡ್ ಮಾಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪುನ ಕಡಿಮೆ ಇದ್ದರೆ ಹಾಕ್ಕೊಳ್ಳಿ. ಇದೊಂದು ಸ್ವಲ್ಪ ಹೊತ್ತು ಬೇಯಬೇಕು, ಯಾಕಂದರೆ ಈ ಕಡಲೆಕಾಳೆಲ್ಲ ಚೆನ್ನಾಗಿ ಬೆಂದ್ರೇ ಆವಾಗಲೇ ರುಚಿ ಬರೋದು. ಅಲ್ಲಿವರೆಗೂ ಇವಾಗ ಹಸಿ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಧನಿಯಾ, ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ನಾಲ್ಕೈದು ಬೆಳ್ಳುಳ್ಳಿ, ಜೀರಿಗೆ, ಆಮೇಲೆ ಹುಣಸೆಹಣ್ಣು, ಒಂದು ಸ್ವಲ್ಪ ಕೊಬ್ಬರಿ, ಇಷ್ಟನ್ನು ತೊಗೊಂಡು ಹಸಿಯಾಗಿ, ಹಸಿಗಿದೆ, ಇದೇನು ಹುರಿದಿಲ್ಲ ನಾನು, ಇದನ್ನು ಹಾಗೆ ಡೈರೆಕ್ಟಾಗಿ ಜಾರ್ಗೆ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೋಬೇಕು. ಇವಾಗ ಬೇಯ್ತಾ ಇರೋ ಇಂಥ ಈ ಕಳಲೆ ಜೊತೆಗೆ ನಿಮ್ಮ ಮನೇಲಿ ಏನು ತರಕಾರಿ ಇರುತ್ತೋ ಅದನ್ನು ಕೂಡ ಸಣ್ಣದಾಗಿ ಹೆಚ್ಕೊಂಡು ಹಾಕೋಬೋದು. ನಾನು ಇದಕ್ಕೆ ಸೋರೆಕಾಯಿನ ಹಾಕಿದ್ದೀನಿ. ಇದಕ್ಕೆ ಉಪ್ಪು ಏನಾದ್ರು ಕಡಿಮೆ ಇದ್ದರೆ ಅದನ್ನು ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಎಲ್ಲಿವರೆಗೂ ಅಂದರೆ ನಿಮಗೆ ಆ ತರಕಾರಿ, ಆ ಕಳಲೆ ಎಲ್ಲ ಬೆಂದಿರಬೇಕು.
ಅಲ್ಲಿವರೆಗೂ ಚೆನ್ನಾಗಿ ನೀರು ಹಾಕ್ಬಿಟ್ಟು ಬೇಯಿಸ್ಕೋಬೇಕು. ಒಂದು ಹಾಫ್ ಆನ್ ಅವರ್ ಚೆನ್ನಾಗಿ ಬೇಯಬೇಕು ಅದೆಲ್ಲ. ಆ ಕಡಲೆಕಾಳಂತೂ ಚೆನ್ನಾಗಿ ಬೇಯಬೇಕು. ನೀವು ಈ ಥರ ಹಿಸುಕಿದಾಗ ಚೆನ್ನಾಗಿ ಬೆಂದಿರಬೇಕು. ಇದೆಲ್ಲ ತರಕಾರಿ ಎಲ್ಲ ಬೆಂದಾದಮೇಲೆ ನೀವು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಹಸಿ ಮಸಾಲೆ, ಅದನ್ನು ಕೂಡ ಆ್ಯಡ್ ಮಾಡಬೇಕು. ಮಸಾಲೆ ಎಲ್ಲ ಆ ತರಕಾರಿನಲ್ಲೆಲ್ಲ ಚೆನ್ನಾಗಿ ಹೊಂದ್ಕೋಬೇಕು. ಇವಾಗ ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಬೆಲ್ಲನ ಹಾಕಿದ್ದೀನಿ. ಅದು ಉಪ್ಪು ಖಾರ ಎಲ್ಲ ಇರುತ್ತಲ್ಲ, ಅದ್ರ ಜೊತೆಗೆ ಒಂದು ಚೂರು ಸಿಹಿ ಇದ್ದರೂ ಕೂಡ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇದಕ್ಕೆ ಈ ಮಸಾಲೆ ಚೆನ್ನಾಗಿ ಬೇಯಬೇಕಲ್ಲ, ಸೊ ಹಾಗಾಗಿ ಇದಕ್ಕೆ ಒಂಚೂರು ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಿದ್ದೀನಿ. ಇವಾಗ ಈ kalale palya ರೆಡಿಯಾಗಿದೆ. ನೀವು ಬೇಕಾದರೆ ಇದಕ್ಕೆ ಒಗ್ಗರಣೆಗೆ ಒಂದು ಸ್ವಲ್ಪ ಜೀರಿಗೆ ಹಾಗೆ ಬೆಳ್ಳುಳ್ಳಿ ಕರ್ಬೇವಿನ ಸೊಪ್ಪನ್ನು ಹಾಕ್ಬಿಟ್ಟು ಒಗ್ಗರಣೆ ಹಾಕಿ ಇದಕ್ಕೆ ಆ್ಯಡ್ ಮಾಡ್ಬೋದು. ಬಟ್ ನಾನು ಅದು ಕೂಡ ಮಾಡಿಲ್ಲ. ಆದರೂ ಕೂಡ ತುಂಬಾ ಟೇಸ್ಟಿಯಾಗಿತ್ತು. ಯಾಕಂದರೆ ಕಳಲೆಯ ಟೇಸ್ಟು ಒಂದು ಹೊಸ ರುಚಿ ಕೊಡುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ತರಕಾರಿ ಜೊತೆಗೆ ಈ ಕಳಲೆ ಅಂದರೆ ಎಳೆದಿದ್ದರೆ ಕಳಲೆ ತುಂಬ ಟೇಸ್ಟಾಗಿರುತ್ತೆ, ಇಲ್ಲಾಂದರೆ ನಿಮಗೆ ತಿಂದಾಗ ನಾರು ನಾರಾಗಿ ಸಿಗುತ್ತೆ. ಸೊ ಹಾಗಾಗಿ ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ ಈ kalale palya. ಬಾಯ್.